ಎಕ್ಸ್ಪ್ರೆಸ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಚಿತ್ರದುರ್ಗ ಅಂಗನವಾಡಿ ನೇಮಕಾತಿ 2025, 257ಕ್ಕೂ ಹೆಚ್ಚು ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಹುದ್ದೆಗಳು ಮತ್ತು ಅರ್ಜಿಯನ್ನು ಸಲ್ಲಿಸುವಂಥ ವಿಧಾನಗಳು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನೆಲ್ಗೆ ಹೊಸಬರಾದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡಿ. ಓಕೆ, ಮುಖ್ಯಾಂಶಗಳು: ಒಟ್ಟು ಹುದ್ದೆಗಳ ಸಂಖ್ಯೆ 257. ಇದರಲ್ಲಿ 29 ಅಂಗನವಾಡಿ ಕಾರ್ಯಕರ್ತೆ ಮತ್ತು 228 ಅಂಗನವಾಡಿ ಸಹಾಯಕಿ ಅಂತ ಹೇಳ್ತಿದ್ದಾರೆ. ಅರ್ಜಿಯ ಕೊನೆಯ ದಿನಾಂಕ ಸೆಪ್ಟೆಂಬರ್ 5 ಅಂತ ಹೇಳ್ತಿದ್ದಾರೆ. ಅರ್ಜಿ ಸಲ್ಲಿಸುವಂತ ಅಂದರೆ ನೀವು ಒಂಥರ ಅಫಿಷಿಯಲ್ ವೆಬ್ಸೈಟುಗೆ ವಿಸಿಟ್ ಮಾಡಬೇಕಾಗುತ್ತೆ. ಅಂದರೆ ಪೋರ್ಟಲ್ಲಿ ಹುದ್ದೆಗಳ ವಿವರ ಇದೆಯಲ್ಲ, ನಾನು ಆಲ್ರೆಡಿ ಹೇಳಿದ್ದೀನಿ. ಅರ್ಜಿಯ ಪ್ರಕಟ ಆಲ್ರೆಡಿ ಪ್ರಾರಂಭವಾಗಿದೆ. ಅರ್ಜಿಯ ಕೊನೆಯ ದಿನಾಂಕ 5 ಸೆಪ್ಟೆಂಬರು. ಒಟ್ಟು ಹುದ್ದೆಗಳು 257. ಅರ್ಜಿ ಸಲ್ಲಿಸುವಂಥ ವಿಧಾನ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸಾಮಾನ್ಯವಾಗಿ ಶುಲ್ಕ ಪ್ರಕಟ ಪರಿಶೀಲಿಸಿಲ್ಲ. ಇಲ್ಲಿ ಅರ್ಜಿ ಶುಲ್ಕ ಯಾವುದೇ ರೀತಿಯ ಶುಲ್ಕಗಳಿಲ್ಲ, ಪ್ರಕಟ ಆಗಿಲ್ಲ. ವೇತನ ಇಲ್ಲಿ ನಿಮಗೆ 12,000ದಿಂದ 18,000 ಅಂತ ಸ್ಯಾಲರಿ ಕೊಡ್ತಿದ್ದಾರೆ ಹೇಳ್ತಿದ್ದಾರೆ. ಹಾಗೆ ಇದು ಸರ್ಕಾರಿ ಕೆಲಸ ಆಗಿರೋದ್ರಿಂದ ಇದು ಪರ್ಮನೆಂಟ್ ಕೆಲಸ ಆಗಿರುತ್ತೆ. ಅರ್ಹತೆ ನೀವು SLC ಅಥವಾ 10ನೇ ತರಗತಿ ಪಾಸಾದರೂ ಸಾಕು, ನೀವು ಈ ಕೆಲಸಕ್ಕೆ ಇದು ಮಾಡ್ಬೋದು. ಆಯ್ಕೆ ವಿಧಾನ ಇದೆಯಲ್ಲ, ಅದರಲ್ಲಿ ನಿಮಗೆ ಮೆರಿಟ್ ಪಟ್ಟಿ ಮತ್ತು ದಾಖಲೆ ಪರಿಶೀಲನೆ ಮಾಡ್ತಾರೆ. ಇಲ್ಲಿ ನೀವು ಅರ್ಜಿಯನ್ನು ಹಾಕೋದಾದ್ರೆ ಇಲ್ಲಿ ಅಧಿಕೃತ ಲಿಂಕ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಇಲ್ಲ ಡಿಸ್ಕ್ರಿಪ್ಷನಲ್ಲಿ ನಾನು ವೆಬ್ಸೈಟ್ ಲಿಂಕ್ ಪಿನ್ ಮಾಡ್ತೇನೆ. ನೀವು ನೇರವಾಗಿ ಅಲ್ಲಿ ವಿಸಿಟ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ, ನಂತರ ನೀವು ಕೆಲಸಕ್ಕೆ ಅಪ್ಲೈ ಮಾಡಿ. ಓಕೆ, ಇಲ್ಲಿ ವಯಸ್ಸಿನ ಮಿತಿ ಇದೆಯಲ್ಲ, 18ರಿಂದ 35 ವರ್ಷ ಅಂತ ಹೇಳಿದ್ದಾರೆ. ಸರ್ಕಾರಿ ಕೆಲಸ ಆಗಿರುತ್ತದೆ. ಶಿಕ್ಷಣ ನೀವು SLC PUC pass ಆದರೂ ಸಾಕು, ನೀವು ಈ ಕೆಲಸಕ್ಕೆ ಇದು ಮಾಡ್ಬೋದು. ಸರಿ, ಓಕೆ. ನಿಮ್ಮಲ್ಲಿರುವಂಥ ಡಾಕ್ಯುಮೆಂಟ್ಗಳು SLC ಮತ್ತು 10ನೇ ತರಗತಿಯ ಪ್ರಮಾಣ ಪತ್ರ ಇರಬೇಕು, ಮತ್ತು ನಿಮ್ಮ ಜನ್ಮ ದಿನಾಂಕ, ಜನ್ಮದಿನದ ಪ್ರಮಾಣ ಪತ್ರ, ಬರ್ತ್ ಸರ್ಟಿಫಿಕೇಟ್ ಅಂತ ಹೇಳ್ತಾರಲ್ಲ, ಮತ್ತು ನಿಮ್ಮ ಆಧಾರ ಕಾರ್ಡು, ಮತ್ತು ನಿಮ್ಮ ಜಾತಿ ಪ್ರಮಾಣ ಪತ್ರ, ಮತ್ತು ವಸತಿ ಅಥವಾ ಊರು ದಾಖಲೆ ಇದ್ರೆ ಅದನ್ನು ಇದು ಮಾಡ್ಬೋದು. ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಇದೆಯಲ್ಲ, ಅದನ್ನು ಕೂಡ ಇದು ಮಾಡಬೇಕಾಗುತ್ತೆ. ಓಕೆ, ಹಾಗೆ ನಿಮಗೆ ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕು. ಓಕೆ, ಅರ್ಜಿ ಹಾಕುವಂಥ ವಿಧಾನ ಸುಲಭವಾಗಿದೆ. ಮೊದಲು ನೀವು ಅಧಿಕೃತ ಪೋರ್ಟಲ್ ಅಫಿಷಿಯಲ್ ವೆಬ್ಸೈಟು ಇಲ್ಲಿ ಕ್ಲಿಕ್ ಮಾಡ್ಬೋದು. ನಂತರ ಅಲ್ಲಿ ಹೊಸ ಬಳಕೆದಾರರಾಗಿ ನೋಂದಣಿ ಮಾಡಬೇಕು. ಅಲ್ಲಿ ನೀವು ಸೈನ್ ಅಪ್ ಮಾಡಬೇಕು. ಇಮೇಲ್ ಮತ್ತು ಮೊಬೈಲ್ ನಂಬರನ್ನು ವೆರಿಫಿಕೇಶನ್ ಮಾಡಬೇಕು. ಅಲ್ಲಿ ಕೇಳಿರುವಂಥ ವೈಯಕ್ತಿಕ ವಿವರಗಳು, ಸಂಪರ್ಕ ವಿಳಾಸ ಮತ್ತು ಶಿಕ್ಷಣ ವಿವರವನ್ನು ಸರಿಯಾಗಿ ನಮೂದಿಸಬೇಕು. ಯಾವುದೇ ರೀತಿಯ ತಪ್ಪು ಮಾಹಿತಿನ ನೀವು ನೀಡುವಂತಿಲ್ಲ.
ಮತ್ತು ಕೇಳಿರುವಂಥ ಆ ದಾಖಲೆಗಳು, ಅಗತ್ಯ ದಾಖಲೆಗಳನ್ನು PDF ಇಲ್ಲ JPGಯಲ್ಲಿ ಅಪ್ಲೋಡ್ ಮಾಡಬೇಕು. ಓಕೆ, ಅರ್ಜಿ ಸಲ್ಲಿಸುವಂಥ ಅನಂತರ ನಿಮ್ಮದು ರೆಫರೆನ್ಸ್ ನಂಬರ್ ಇರುತ್ತಲ್ಲ, ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಅನಂತರ ನಿಮಗೆ ಮೆರಿಟ್ ಎಂಟ್ರಿ ಪಟ್ಟಿ ಪರಿಶೀಲನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ಅದರಲ್ಲಿ ಎಂಟ್ರಿಯಲ್ಲಿ, ಆ ಮೆರಿಟ್ ಎಂಟ್ರಿಯಲ್ಲಿ ಪಟ್ಟಿಯಲ್ಲಿ ನೀವು ಬಂದರೆ ನಿಮಗೆ ಅಂತಲ್ಲ ನೆಕ್ಸ್ಟ್ ಇಂಟರ್ವ್ಯೂಗೆ ನೀವು ಅಟೆಂಡ್ ಮಾಡ್ಕೋಬಹುದು. ಓಕೆ, ಹಾಗೆ ಇಲ್ಲಿ ಸಹಜವಾಗಿ ಕೆಲವೊಂದು ಕ್ವಶನ್ ಕೇಳ್ತಾರೆ. ಮಹಿಳೆ ಅಲ್ಲದಕ್ಕೆ ಅರ್ಜಿ ಹಾಕಬಹುದು. ಹೆಚ್ಚಿನ ಅಂಗನವಾಡಿ ಹುದ್ದೆಗಳು ಮಹಿಳೆಯರಿಗೆ ಮೀಸಲಾಗಿರೋದು. ಯಾಕೆಂದರೆ ಅಂಗನವಾಡಿ ಹುದ್ದೆಗಳು ಮಹಿಳೆಯರೇ ಜಾಸ್ತಿಯಾಗಿ ಇದಾಗಿರ್ತಾರೆ. ಅರ್ಜಿ ಶುಲ್ಕಗಳು ಈಗ ಪ್ರಕಟ ಆಗಿಲ್ಲ, ಹಾಗಾಗಿ ಫ್ರೀಯಾಗಿ ನೀವು ಅಪ್ಲೈ ಮಾಡ್ಬೋದು. ವೇತನ ಇಲ್ಲಿ 12ರಿಂದ 18 ಅಂತ ಹೇಳ್ತಿದ್ದಾರೆ. ಅಭ್ಯರ್ಥಿಗಳಿಗೆ ಪರೀಕ್ಷೆ ಹೌದು ಇದೆ. ಪರೀಕ್ಷೆ ಮೆರಿಟ್ ಪಟ್ಟಿ ಮತ್ತು ದಾಖಲೆ ಪರಿಶೀಲನೆ ಮಾಡ್ತಾರೆ. ಓಕೆ, ಮತ್ತು ಸಂಬಂಧಿಸಿದ ಲೇಖನಗಳನ್ನು ನೋಡಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಮಾಹಿತಿನ ಕ್ಲಿಕ್ ಮಾಡಿ ಇಲ್ಲಿ ಅಧಿಕೃತ ಅರ್ಜಿ ಲಿಂಕನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗೆ ಯಾವುದೇ ರೀತಿಯ ನಿಮಗೆ ಅಗತ್ಯ ಮಾಹಿತಿಗಳು ಬೇಕಾದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇತರ ಉದ್ಯೋಗಗಳ ಮಾಹಿತಿ ಬೇಕಾದರೂ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ.